ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇಲ್ಲಂತೂ ಫುಲ್ಲು ಮಳೆ, ಬೆಳಿಗ್ಗೆ ಎದ್ದ ತಕ್ಷಣ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತ್ರಿ. ಇನ್ನೂ ಆರಿಫ ಅಮ್ಮ ಎಲ್ಲರೂ ಮನ್ಕೊಂಬಿಟ್ಟಾರ. ಇನ್ನು ಅರ್ಷಿಯ ಜಲ್ದಿ ಹೋಗ್ತಾ ಅಲ್ರಿ ಸ್ಕೂಲಿಗೆ, ಹಾಗಾಗಿ ಅರ್ಷಿಯ ನಾನು ಎದ್ದಿದ್ದೀವಿ ರೀ. ಅವ್ರು ಮನ್ಕೊಂಡಾರ, ಇನ್ನು ಎಬ್ಸಕ್ಕೆ ಹೋಗಿಲ್ಲ ರೀ ನಾನು. ಈಗ ನಾನು ದರ್ಗಾಕ್ಕೆ ಹೋಗ್ಬೇಕ್ರಿ, ಅವ್ರಿಗೆ ಎಬ್ಬಿಸಿ ಹೋಗ್ತೀನಿ ರೀ. ನಾನು ಜಲ್ದಿನ ಎದ್ಬಿಟ್ಟೇನಿ ರೀ ಬೆಳಿಗ್ಗೆ ರೀ. ನಾನು ನಮ್ಮ ಅಜ್ಜಿಗೆ ಅದೆಲ್ಲ ಹೇಳ್ಬೇಕಂತ ಅಂದು ಸ್ವಲ್ಪ ನಸುನ್ಯಾಗನ ಹೇಳಾಕತ್ತೀನಿ ರೀ. ಎದ್ದು ಸ್ವಲ್ಪ ನಮಾಜ್ ಅದೆಲ್ಲ ಮಾಡ್ಕೊಂಡು ಮತ್ತೆ ಮಕ್ಕೊಂಡಿರ್ತೀನಿ ರೀ ವಾಪಸ್. ಆಮೇಲೆ ನಮ್ಮ ಅರ್ಷಿಯ ಎಬ್ಬಿಸ್ತಾಳ್ರಿ, ಆಮೇಲೆ ನನ್ನ ಸ್ಕೂಲ್ ಟೈಮ್ ಆತು ಹೇಳು ಹೇಳು ಅಂತ ಅಂದು. ಹಾಗಾಗಿ ಎದ್ದು ಮತ್ತೆ ನನ್ನ ರೂಟೀನ ಸ್ಟಾರ್ಟ್ ಆತು. ಇವಾಗ ದರ್ಗಾಕ್ಕೆ ಹೋಗ್ಬೇಕಂದ್ರೆ ಮಳೆ ಹತ್ತು ಬಿಟ್ಟೈತ್ರಿ ಇಲ್ಲಿ. ಮಳೆ ಬೆಳಿಗ್ಗೆನ ಸ್ಟಾರ್ಟ್ ಆಗೈತಿ. ನೋಡ್ತೀನಿ ರೀ, ಆದ್ರೂ ಹೋಗಿ ಬರಲೇಬೇಕು ನಾನು. ಒಂದು ಟಿವಲ್ ಗಿವಲಾರ ಹಚ್ಕೊಂಡು ಹೋಗಿ ಬರ್ತೀನಿ ರೀ. ಹ್ಞೂ ಇವಾಗ ಪರವಾಗಿಲ್ಲ ರೀ, ಸ್ವಲ್ಪ ಬರತೈತಿ, ಅದು ಜಿಟಿ ಜಿಟಿ ಬರತೈತಿ. ಬೆಳಿಗ್ಗೆ ಅಂತೂ ಜೋರನ ಇತ್ತು ನೋಡಿರಿ. ದರ್ಗಾಕ್ಕೆ ಹೋಗಿ ಬಂದೆ ನಾನು. ಈಗ ಸ್ವಲ್ಪ ಚಹಾ ಇಡ್ಬೇಕಂತ ನೀರು ಇಟ್ಟರೆ ಮೊದಲು ಒಂದು ಗ್ಲಾಸ್ ಬಿಸಿನೀರು ತಕ್ಕೊತೀನಿ, ತಕ್ಕೊಂಡು ಆಮೇಲೆ ಕಡೆ ಚಹಾ ಇಡ್ತೀನಿ. ಈಗ ನಾಷ್ಟಕ್ಕೆ ಕಿಚಡಿ ಮಾಡಿಬಿಡ್ತೀರಿ. ಒಂದು ಗ್ಲಾಸ್ ಅಕ್ಕಿ, ಒಂದು ಅರ್ಧ ಗ್ಲಾಸ್ ತೊಗರಿಬೇಳೆ, ಒಂದು ಅರ್ಧ ಗ್ಲಾಸ ಹೆಸರು ಬೇಳೆ ರೀ ಹಾಕಿ ಕ್ಲೀನಾಗಿ ಎರಡು ಸಲ ನೀರಲ್ಲಿ ತೊಳೆದು ನೆನೆ ಹಾಕಿಬಿಡ್ತೀನಿ ರೀ. ಸ್ವಲ್ಪ ಹೊತ್ತು ಅಂದ್ರೆ ಮಿಚ್ಚಿ ಆಗ್ಬೇಕ್ರಿ ಅದು, ಅಂದ್ರೆ ಟೇಸ್ಟ್ ಆಗತ್ತೆ ರೀ ಅದು.
ಏನು ಮಾಡತ್ತಿ ಮಮ್ಮಿ?
ಕಿಚಡಿ.
ಕಿಚಡಿ.
ಮತ್ತು ಮೊನ್ನೆ ಮಸ್ತ್ ಐತೆ ಮಸ್ತ್ ಐತೆ ಅಂದ್ರಲ್ಲ, ಅಮ್ಮ ಉಂಡಿದ್ದಿಲ್ಲ ಅವತ್ತು, ಅವತ್ತು ತಾಜ್ಮಹಲ್ಗೆ ಹೋಗಿದ್ರು ಅವರು.
ಹ್ಞೂ
ಹಾಗಾಗಿ ಇವತ್ತು ಬೆಳಿಗ್ಗೆ ನಾಷ್ಟ ಅದನ್ನ ಮಾಡ್ಬಿಡೋಣ,
ಹ್ಞೂ
ಹೌದಿಲ್ಲ?
ಆಯಿತು.
ಸ್ವಲ್ಪ ಮಾಡಿಬಿಟ್ಟೆ ಅಂದ್ರೆ ನಾಷ್ಟಕ್ಕಾದ್ರೆ ಸಾಕು. ನೀನು ಅಡುಗೆ ಮಾಡಮ್ಮ.
ಹಾಂ,
ಏನು ಒಂದಿಷ್ಟು
ಸಾರಿದ್ದು ಭಾಳ ಕೆಟ್ಟಿದ್ದೆ.
ಬೇಳೆ ಹಾಕ್ಯಾನ, ಹ್ಞೂ ಸ್ವಲ್ಪ ಅನ್ನ ಮಾಡ್ಬಿಡಂತ.
ಹ್ಞೂ
ಮಳೆ ಒಳಗಿಂತದ್ದು ಏನರ ಕಿಚಡಿ ಪಿಚಡಿ ತಂದ್ರೆ ಭಾಳ ಟೇಸ್ಟ್ ಆಗ್ತೈತಿ.
ಟೇಸ್ಟ್ ಕರೆಗ ಟೇಸ್ಟ್ ಆಗ್ತದೆ. ಇದ್ರ ಮ್ಯಾಗ ಸ್ವಲ್ಪ ಬಟ್ರ್ ಇರ್ಬೇಕು.
ಭಟ್ರೆ ಇವಾಗ ತುಪ್ಪ ಐತವ ಇವತ್ತು,
ಹ್ಞೂ
ತುಪ್ಪ ಐತಲ್ಲ, ತುಪ್ಪ ಹಾಕೋಣ.
ಹ್ಞೂ ಮಮ್ಮಿ, ಮೊನ್ನೆ ಮಾಡಿದ್ದೆಲ್ಲ ಸೂಪರ್ ಟೇಸ್ಟ್ ಆಗಿತ್ತು.
ಓಮ್ಮ ಹಾಂ,
ಇನ್ನೊಂದ್ಸಲ ಅದರ ರೆಸಿಪಿ ತೋರಿಸ್ಬಿಡೆ.
ಅದ ರೆಸಿಪಿ ತಗೊಳ್ಳೋಣ ಇನ್ನೊಂದ್ಸಲ.
ಹ್ಞೂ
ಹ್ಞೂ ಭಾಳ ಸಿಂಪಲ್ ಐತೆ ಮಧ್ಯಾಹ್ನ, ಭಾಳ ಸಿಂಪಲ್ ಆಗಿ ಮಾಡಬಹುದು.
ಹ್ಞೂ ಇಲ್ಲಿ ಇದೇನು?
ಯಾವುದು ಅದು ಅಕ್ಕಿ, ಆಮೇಲೆ ಕಡೆ ತೊಗರಿಬೇಳೆ, ಹೆಸರು ಬೇಳೆ ನೆನೆ ಹಾಕೀನಿ.
ಹ್ಞೂ
ಒಂದು ಗ್ಲಾಸ್ ಅಕ್ಕಿ ತೊಗೊಂಡೆ ಅಂದ್ರೆ ಅರ್ಧ ಅರ್ಧ ಗ್ಲಾಸ್ ಅವೆರಡು ತೊಗೋಬೇಕು. ತೊಗೊಂಡು ನೆನೆ ಹಾಕಿ ಅಲ್ಲೇ ಭಾಳ ತಾತಿಗವು. ಈಗ ಇಲ್ಲಿ ಕುಕ್ಕರ್ ಕುಕ್ಕರ್ ಒಳಗೆ ಮಾಡ್ಕೊಂಡ್ರೆ ಭಾಳ ಟೇಸ್ಟ್ ಆಗುತ್ತಮ್ಮ ಇದು.
ಹೌದು.
ಡಬ್ರಿ ಒಳಗಾದ್ರೆ ಭಾಳ ತನಕ ಕುದಿಸ್ಬೇಕಾಗತ್ತಲ್ಲ, ಕುಕ್ಕರ್ ಒಳಗಾದ್ರೆ ಒಂದು ಎರಡು ವಿಜಿಲ್ ಒಳಗೆ ಅಂತ ಹೇಳಿದ್ರೆ ಕಿಚಡಿನ ಹಾಕೈತದ.
ಹ್ಞೂ
ಎಣ್ಣೆ ಹಾಕೊಂಡಿನಿ ಈಗ. ತುಪ್ಪ ಮ್ಯಾಲೆ ಹಾಕೋಣಂತ, ಈಗ ಏನು ಬೇಡ ತುಪ್ಪ ಹಾಕೋದು. ಈಗ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಳ್ಳೋಣ.
ಏನು ಕಾದಿಲ್ಲ ಅನ್ನೋದೇನು?
ಕಾದೈತಿ ಉಳ್ಳಾಗಡ್ಡಿ, ಆಮೇಲೆ ಕಡೆ ಒಂದೆರಡು ಮೆಣಸಿನ್ಕಾಯಿನ ಹಾಕೊಂಡು ಫ್ರೈ ಮಾಡೋಣ ಈಗ. ಸ್ವಲ್ಪ ಈ ಥರ ಫ್ರೈ ಆಡೋಣ. ಇದ್ರೊಳಗನ ಏನು ಮಾಡೋಣ್ರಿ ಅಂದ್ರೆ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿದು ಪೇಸ್ಟ್ ಹಾಕೊಳ್ಳೋಣ. ಇಷ್ಟು ಹಾಕೊಂಡು ಮಿಕ್ಸ್ ಮಾಡೋಣ ಇದ್ರೊಳಗೆ. ಆಮೇಲೆ ಕಡೆ ತರಕಾರಿ ಹಾಕೊಳ್ಳೋಣ ರೀ, ಕಟ್ ಮಾಡ್ದಂಥದ್ದು ಆಲೂಗಡ್ಡೆ, ಕ್ಯಾರೆಟ್, ಆಮೇಲೆ ಕಡೆ ಬಟಾಣಿ, ಕೊತ್ತಂಬರಿ.
ಮೆತ್ತಗಾಗ್ಬೇಕಲ್ಲ ಮಮ್ಮಿ
ಹ್ಞೂ
ಎಣ್ಣೆದೊಳಗ.
ಎಣ್ಣೆಯೊಳಗೆ ಮೆತ್ತಗಾಗೆ ಬರ್ತಾವೆ ಸ್ವಲ್ಪ ಸ್ವಲ್ಪ ಆಗೋದ್ರೊಳಗೆ.
ಹ್ಞೂ ಟಮಾಟೆ ಹಾಕಿಲ್ಲ.
ಇನ್ನಿಲ್ಲ. ಈಗ ಟೊಮೆಟೊ ಹಣ್ಣು ಹಾಕೋಣ. ಟೊಮೆಟೊ ಹಣ್ಣು ಹಾಕೊಂಡು ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಅಂದ್ರೆ ತರಕಾರಿ ಎಲ್ಲ ಜಲ್ದಿನ ಮೆತ್ತಗಾಗ್ಬಿಡ್ತಾವ್ರಿ. ಉಪ್ಪು ಹಾಕೊಳ್ಳೋಣ್ರಿ, ಹಾಕಿ ಮಿಕ್ಸ್ ಮಾಡೋಣ್ರಿ. ಈಗ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಗರಂ ಮಸಾಲ, ಆಮೇಲೆ ಕಡೆ ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಒಣ ಖಾರ ಪುಡಿ ಹಾಕೊಳ್ಳೋಣ್ರಿ. ಒಣ ಖಾರ ಪುಡಿ ಹಾಕೊಂಡು ಈಗ ಚಲೋ ಮಿಕ್ಸ್ ಮಾಡೋಣ್ರಿ. ಈಗ ಏನು ಮಾಡೋಣಂತಂದ್ರೆ ಅಕ್ಕಿ ಹಾಕೊಂಬನ್ರಿ. ನೆನೆ ಇಡ್ತೀನಲ್ರಿ ಅಕ್ಕಿನ, ಅವನ್ನ ಹಾಕೊಂಬಿಡೋಣ. ನೋಡಿ ತರಕಾರಿ ಎಲ್ಲ ಮೆತ್ತಗಾಗ್ಬಿಟ್ಟೈತ್ರಿ.
ಈ ವಿಸಲ್ ಆದ ಮತ್ತೆ ಮೆತ್ತಗಾಕತ್ತಿ.
ಹಾಂ, ಮತ್ತೆ ಮೆತ್ತಾಕೈತೆ. ಅಕ್ಕಿದ ಕೊಡಮೇಲೆ
ತಗೋ.
ಈಗ ಅಕ್ಕಿ ಹಾಕೊಂಬಿಡೋಣ. ಈಗ ನೀರು ಹಾಕೊಂಬಿಡೋಣ. ನೀರು ಒಂದು ಸ್ವಲ್ಪ ಜಾಸ್ತಿನ ಹಾಕೊಂಬಿಡೋಣ. ಜಾಸ್ತಿನ ಹಾಕಿ ಮೆತ್ತಗ ಮಾಡ್ಬಿಡೋಣ. ಈಗ ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ ರೀ ಇದ್ರೊಳಗೆ.
ಲಾಸ್ಟಿಗೆ ಹಾಕ್ತೀನಿ.
ಈಗ ಇದನ್ನ ಇಡೋ ಮುಂದೆ, ಈಗ ವಿಜಿಲ್ ಮಾಡ್ಸೋ ಮುಂದೆ ಹಾಕ್ಬೇಕಮ್ಮ.
ಹೌದಾ?
ಈಗ ಸ್ವಲ್ಪ ತುಪ್ಪ ಹಾಕಿ ವಿಜಿಲ್ ಮಾಡಿಸ್ಬಿಡೋಣ ರೀ, ಡಕ್ಕನ್ ಮುಚ್ಚಿ. ಹ್ಞೂ, ಎಷ್ಟು ಸಾಕ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಲ ಅಂದ್ರೆ ಎಷ್ಟು ಮಿಜ್ಜಿ ಆಕೈತೆ ಅಷ್ಟು ಚಲೋ ಆಕೈತೆ ಅದು.
ಹ್ಞೂ ಹಾಕು. ಮಿಜ್ಜಿಗಾಗ್ಬೇಕು. ಹ್ಞೂ ಮೊನ್ನೆ ಆಗಿತ್ತು, ಭಾರಿ ಆಗಿತ್ತು ಬಿಡು, ಅಮೃತ ಉಂಡಂಗೆ ಆಗಿತ್ತು.
ಹ್ಞೂ,
ಅಜ್ಜಿ ಹೇಳ್ತಾಳ.
ಅಮೃತ ಉಂಡಂಗೈತ.
ಹಾಂ, ಹಾಗಿರ್ತ ಹಾಕು.
ಮಳೆ ನಿಂತ್ಕೊಂತ್ರಿ. ಇವಾಗ ನಾನು ಬಂಡೆ ತಿಕ್ಬೇಕಂತ್ರಿಪ್ಪ. ಆರ್ಯ ಆರಿಪ್ಪ ಅಮ್ಮ ನೀ ಬಂಡೆ ತಿಕ್ಕೊಂಬ, ನಾನು ಬದ್ನಿಕಾಯಿ ಪಲ್ಯ ಅದೆಲ್ಲ ಮಾಡ್ತೀನಿ ಅಂತ ಹೇಳ್ರಂದಿಟ್ಟು ಮಾಡಕ್ಕುಂತೆ ಅಮ್ಮ. ಬದ್ನಿಕಾಯಿ ಏನು ಸಾರು ಒಗ್ಗರಣೆ ಕೊಟ್ಟೆ?
ಹಾಂ, ಸಾರು
ಹ್ಞೂ, ಘಮ ಘಮನ ಐತಲ್ಲ ಅರಿಪ ಸಾರು.
ಈಗ ಒಗ್ಗರಣೆ ಕೊಟ್ಟೆ.
ಈಗ ಒಗ್ಗರಣೆ ಕೊಟ್ಟೆ ಅಲ್ಲ, ಒಗ್ಗರಣೆ ಕೊಡೋ ಮುಂದೆ ಗೊತ್ತಾಗತ್ತೆ ಸಾರು.
ಹೌದಾ?
ಹಾಂ, ಸಿಟಿ ಆತ ಅದು ಕಿಚಡಿದೆ.
ಆತು.
ಹ್ಞೂ, ಇಲ್ಲಿ ಮತ್ತೆ ಸ್ವಲ್ಪ ಇದು ಹಾಕೈತ್ರಿ, ಅಕ್ಕಿನೇ ಹಾಕೈತಿ ಪಡ್ಡು ಮಾಡಾಕ್ರಿ ನಾಳೆ. ಹ್ಞೂ, ಇಲ್ಲಿ ನೋಡ್ರಿಪ್ಪ ನಮ್ದು ಕಿಚಡಿ ಕಿಚಡಿ ರೆಡಿ ಆಗೈತ್ರಿ. ಭಾಳ ನೀರು ಹಾಕಿ ಇದು ಮಾಡಿದಲ್ರಿ, ಹಂಗಾಗಿ ಕಿಚಡಿನ ಆಗೈತ್ರಿ ಮತ್ತದು ಎಲ್ಲ ಕಡೆ. ಹ್ಞೂ, ಇದೇ ರೀತಿನ ಆಗ್ಬೇಕ್ರಿ ಅದು. ನೋಡ್ರಿ
अरे ये सामने रखना, ये बोरे हैं उन पास हो थोड़े ये।
ನೋಡ್ರಿಪ್ಪ ನಮ್ದು ಕಿಚಡಿ. ಆಮೇಲೆ ಕಡೆ ಮೇಲೆ ತುಪ್ಪ.
ಇವಾಗ ಬ್ಲೌಸ್ ಕಟ್ಟಿಂಗ್ ರೀ. ಆಸಿಪ ಹೆಂಗಾಗೈತೆ ಕಿಚಡಿ? ಮಸ್ತಾಗೈತೆ. ಹ್ಞೂ ಏನು ಹಾಕೊಂಡು ಅದ್ರಾಗ? ಅದ್ರಾಗ ಏನು ಹಾಕೊಂಡು ಮತ್ತೆ?
ಏನು ಹಾಕೊಂಡಿಲ್ಲ.
ಏನು ಹಾಕೊಂಡಿಲ್ಲ?
ದಾಣಿ ನಾ ಹಾಕೊಂಡಿದ್ದೆ.
ಬೂಂದಿ ಕಾಳು. ಹಾಂ ಹಾಂ.
बोले बाबा हाँ हल्का होता।
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಬ್ಲೌಸಿಂದ ಡಯಾಗ್ರಾಮ್ ಹಾಕೈತ್ರಿ. ಕಟ್ ಮಾಡಿಲ್ಲ ಇನ್ನು. ಮಾಡ್ತೀನಮ್ಮ ಈಗ?
ತಗೋ ಮಾಡಿ.
ನೀನ ಮಾಡ್ಬಾ ಇವ. ಮತ್ತೆ ನಡ್ಸ್ಯಾಕ ಯಾತ್ರ ಪತ್ರ ಹೋಗಿದಾಗಿದ್ದಿತ್ತು.
हाँ जुबान क्या बाबा
ಊಟ ಮಾಡಿದ್ರಮ್ಮ ಕಿಚಡಿ ರೀ?
ಉಂಡು ನೋಡುವ ಎಂತ ಚಲೋ ಆಗಿತ್ತು ನೋಡು, ಭಾಳ ಚಲೋ ಆಗಿತ್ತು ಬಿಡ, ಅಮೃತ ಉಂಡಂಗಾತು.
ಟೇಸ್ಟ್ ಆಗಿತ್ತಲ್ರಿ?
ಉಂಡು ಗಬ್ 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 ಉಂಡು ಚಾ ಕುಡಿಯಾಕತ್ತೇನೆ ನೋಡು, ಭಾಳ ಚಲೋ ಆಗಿತ್ತು.
ಎಲ್ಲ ಕುದ್ದು ಬಿಟ್ಟಿರ್ತಲ್ರಿ. ಟೋಸ್ಟ್ರಿ ಏನು ತೊಗೋಬೇಕಿಲ್ರಿ, ಥಂಡಿತ್ತು ಚಾದೊಳಗೆ ಚಲೋ ಆಕತ್ರಿ.
ಒಲ್ವಾ ಒಲ್ಲೆ ಸಾಕು ಒಲ್ವಾ ಅದ ಹೊಟ್ಟೆ ತುಂಬಿತು, ಚಲೋ ಆಗೈತಿ.
ಹ್ಞೂ ಅದು ಚಲೋ ಆಗೈತಮ್ಮ. ಅನ್ನದಾಗಳ ಮಿಜ್ಜಿ ಮಾಡ್ರಿ ಮಿಜ್ಜಿ ಮಾಡ್ರಿ ಅಂತಿರ್ತೀರಿ ಅನ್ನ ರೀ.
ಹಾಂ ಹಾಂ ನಮಗೆ ಅಗದಿ ಚಲೋ ಆಗೈತಿ ನೋಡಿದು, ಟೇಸ್ಟ್ ಆಗೈತಿ.
ಹಾಂ ಟೇಸ್ಟ್ ಆಗತ್ತಮ್ಮ. ಹ್ಞೂ ಚಲೋ ಆಗಿತ್ತು. ನಾವು ಅದನ್ನ ನಾಷ್ಟ ಮಾಡಿಬಿಟ್ಟಿರತ್ತೆ. ನಾಷ್ಟ ಅದಕ್ಕೆ ಏನು ಮಾಡಲೇ ಇಲ್ಲಮ್ಮ ನಾವು, ಅದನ್ನು ಮಾಡಿಬಿಟ್ವಿ.
ಹಾಂ ಇದು ಚಲೋ ಆಗೈತಲ್ಲ, ಮತ್ತೆಲ್ಲ ನಾಷ್ಟ ಮಾಡ್ತೀವಿ.
ಹ್ಞೂ ಮಾಡಲಿಲ್ಲ ರೀ. ಆರಿಪ ಸಾಕು ಹೇಳಮ್ಮ ಈಗ ಹೊಲ್ದಿದ್ದಮ್ಮ.
ಹ್ಞೂ ಯಾಕೆ ಮಾ?
ಹಾಂ ಇದು ಬೆಳಗಾವಿಂತ subscriber ಬರತ್ತಾರಂತ. ಇವನ್ನೆಲ್ಲ ಇದು ಮಾಡಿ ಅಟ್ಯಾಚ್ ಮಾಡಿ ಈಗ ಒಂದು ಲೈನಿಂಗ್ ಒಂದ್ರೊಳಗೆ ಕಟ್ಟಿಟ್ಬಿಡಿ ಈಗ ಇವನು.
ಹ್ಞೂ
ತೋ ಇವನು ಕಟ್ಟಿಡ ತೋ.
ಹ್ಞೂ ಇಲ್ಲೇ ಇಡೆ.
ಅಲ್ಲಮ್ಮ ಒಂದು ಇದನ್ನ ಹಾಕಿ ಕಟ್ಟಿಡು. ನಿನ್ಗೆ ಒಂದು ಇದು ಹೋತಂದ್ರೆ ಆಮ್ಯಾಗ ಹುಡ್ಕೊಂತ ನನ್ನ ಮೇಲೆ ಸಿಟ್ ಸಿಟ್ ಮಾಡ್ತೀನಿ, ಕಸ್ತ ಚೆಲ್ಲಿದ್ದಿ ಹಂಗೆ ಹಿಂಗೆ ಅಂತಿ ಅಂತಿ. ಮತ್ತು ಆಮೇಲೆ ಕಟ್ಟಿಟ್ಬಿಟ್ರೆ ಚಿಂತೆ ಬಿಡಂಗೆ ಚಿಂತೆ ಬಿಡತ್ತಿ. ಇಲ್ಲ ಇದನ್ನ ಒಂದು ಇದನ್ನ ತಗೋ ಅದ್ರದಾಗಿಂದ ಅರ್ಬಿ.
ಒಂದು ಬ್ಯಾಗ್ನಾಗ ಹಾಕಿಡ್ದೆ.
ಹ್ಞೂ ಅಷ್ಟರ ಮಾಡು. ನಾನು ಸ್ವಲ್ಪ ಅಂಗಡಿಗೆ ಹೋಗಿ ಬರ್ತೀನಿ ತಡಿ. ಬ್ಯಾಗ್ ನನಗೆ ಕೊಡೋದು, ನಂಗೆ ಬೇಕು ಬ್ಯಾಗ್. ನೀ ಬೇರೆ ಇದು ಕ್ಯಾರಿ ಬ್ಯಾಗ್ ಇತ್ತಂದು ಹೇಳು. ಹಾಂ ನಾನು ಅಂಗಡಿಗೆ ಹೋಗಿ ಬರಲಾ? ಆಯ್ತು. ಅರ್ಶಿ ಆಗಿ ಬಸ್ಸಕ್ಕಿಗ ಅಲ್ಲಿ ಹೊರ ಮಕ್ಕೊಂಡು ನೋಡಿ, ಒಳಗೆ ಮಕ್ಕ ಅಂತ ಹೇಳಕ್ಕೀಗ. ಈಗ ಅವ್ರು ಬರೋದ್ರೊಳಗೆ ಅಂದ್ರೆ ಸ್ವಲ್ಪ ಚುಮ್ಮರಿ ಮಾಡಿ ಇಟ್ಕೊಂಡ್ಬಿಡನ್ರಿ. ಸ್ವಲ್ಪ ಹುಳಿ ಮಾಡಿ ಇಟ್ಕೊಂಡ್ರೆ ಇಲ್ಲ ಚುಮ್ಮರಿನ ಮಾಡಿಟ್ಬಿಡ್ತೀನಿ. ಯಾಕಂದ್ರೆ ಧಾರವಾಡ ಅಂತಂದ್ರೆ ಧಾರವಾಡ ಏನು ಭಾಳ ದೂರ ಆಗಂಗಿಲ್ಲ ರೀ, ಸಮೀಪ ಭಾಳ ಆಗತ್ತೆ ರೀ. ಅವ್ರಿಗೆ ಎಲ್ಲಿ ಇಳಿಬೇಕು ಏನು ಅಂತಂದೆಲ್ಲ ಹೇಳಿದೆ ನಾನು. ಕೇಳಿದ್ರು ಅವ್ರ ಅಡ್ರೆಸ್, ಇಂಥಲ್ಲಿ ಇಳೀರಿಪ್ಪ ಅಂತಂದು ಹೇಳಿದೆ. ಹ್ಞೂ ಅಂತೇಳಿ ಅಂದು ಬರಾಕತ್ತಾರ ಈಗ ಅವರು. ಬರೋದ್ರೊಳಗೆ ಸ್ವಲ್ಪ ಚಾನ ಅದನ್ನು ಮಾಡಿಟ್ಬಿಡ್ತೀನಿ ರೀ ಪಟ ಪಟ ಅಂತೇಳಿ ಅಂದ್ರೆ. ನಮ್ಮ ಅರಿಪ ಅರ್ಬಿ ಹೊಲ್ಯಾಕತ್ತೀನಿ ಬಿಡಿಸಿದೆ ಮತ್ತೆ ಆಕಿಗೆ. ಬ್ಯಾಡ ಬಿಡುವ ಸಾಕ, ಆಮ್ಯಾಗ ಕಡೆ ಮತ್ತೆ ಹೊಲಿ ಅಂತೆ ಅಂತ. ಯಾಕಂತಂದ್ರೆ ಪಾಪ ಅಲ್ಲಿಂದ ಇಲ್ಲಿವರೆಗೂ ಅವರು ನಮ್ಮ ನೋಡ್ಬೇಕಂತ ಬರ್ತಿರ್ತಾರೆ ರೀ. ನಾವು ಕೆಲಸ ಮಾಡ್ಕೊಂತ ಕುಂದ್ರೆ ಚಲೋ ಅನ್ಸಂಗಿಲ್ಲ ರೀ ಅದು. ನಮಗೆ ಖುಷಿ ರೀಪ, ನಮಗೆ ಡಬಲ್ ಡಬಲ್ ಖುಷಿ ಆಕಿರ್ತೈತಿ ಯಾರ ಬರಾಕತ್ತಾರ ಅಂತೇಳಿ ಅಂದ್ರೆ. ಏನು ಮಾವ? ಹ್ಞೂ ದೇ ಕೇಳುವ. ನಾನು ಇವತ್ತು ಎ ಪಿ ಎಮ್ ಸಿಗೆ ಹೋಗಿ ಟೊಮೆಟೊ ಹಣ್ಣು ತರ್ಬೇಕಂತ ಮಾಡಿದೆ ಬುಟ್ಟಿ. ನನಗೆ ಹೋಗೋಕ್ಕಾಗಲಿಲ್ಲ, ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ರೆ ಹಾಗಾಗಿ ಹೋಗ್ಬಿಡು ಅಂತೇಳಿ ನಾಳೆ ಹೋದ್ರಂತ ಬಿಟ್ಟಿದ್ದೆ ರೀ. ಇಲ್ಲೇ ಬಂದವಂತಾರ್ರಿ ಕೇಳಾಕತ್ತಾರ. ಹೆಂಗದಾವೇನ್ರಿಪ್ಪ ಟೊಮೆಟೊ ಹಣ್ಣು ಒಂದು ಭಾಳ ದುಬಾರಿ ಆಗ್ಯಾವ್ರಿ. ಒಂದೊಂದು ಟೈಮ್ನಾಗ ಒಂದೊಂದು ತರಕಾರಿ ರೇಟ್ ಅದು ಇದು ಭಾಳ ಜಾಸ್ತಿ ಆಗ್ಬಿಡ್ತಾವ್ರಿ. ಇಲ್ಲ ಒಮ್ಮೆ ಉಳ್ಳಾಗಡ್ಡಿ ಜಾಸ್ತಿ ರೇಟ್, ಕೊತ್ತಂಬರಿ, ಆಮೇಲೆ ಕಡೆ ಇವಾಗ ಟೊಮೆಟೊ ಹಣ್ಣು ಅರವತ್ತು ಎಪ್ಪತ್ತು ರೂಪಾಯಿ ಹಚ್ಚಾರಿ ಟೊಮೆಟೊ ಹಣ್ಣಿನ ರೇಟ್.
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಚುಮ್ಮರಿ ರೆಡಿ ಆಗತ್ತು. ಟಮಾಟೆ ಹಣ್ಣು ಬಂದ್ರಿ, ಮತ್ತು ಟೊಮೆಟೊ ಹಣ್ಣು, ಚೌಳಿಕಾಯಿ, ಆಮೇಲೆ ಕಡೆ ದೊಡ್ಡ ಮೆಣಸಿನ್ಕಾಯಿನ ತೊಗೊಂಬಂದಾರೆ ಅವ್ರು. ಹೆಂಗಿದ್ವು ರೀ ಟಮಾಟೆ ಹಣ್ಣು? ಹೆಂಗಿದ್ವಮ್ಮ ಟಮಾಟೆ ಹಣ್ಣು ರೀ?
ನಲವತ್ತು ರೂಪಾಯಿ ಕೆ ಜಿ ಬೇಕು.
ಹೌದನ್ರಿ, ನಲ್ವತ್ತು ರೂಪಾಯಿ ಕೆ ಜಿ ಇದ್ವಂತ್ರಿ. ಹಾಂ ರೀಪ, ಏನು ಮಾಡತ್ತಿ?
ಬ್ರೆಡ್ ಪಕೋಡ.
ಬ್ರೆಡ್ ಪಕೋಡ.
ಹ್ಞೂ
ನಾನು ಚುಮ್ಮರಿ ಮಾಡಿದೆ. ಆರಿಫ ನನಗತ್ತ ಅಮ್ಮ ಬ್ರೆಡ್ ಅದಾವು ಪಕೋಡನ ಒಂದು ದಿವ್ಸ ಪಕೋಡನ ಒಂದು ಸ್ವಲ್ಪ ಮಾಡಿಬಿಡ ಅಂತ ಬಜ್ಜಿನ, ಬ್ರೆಡ್ ಬಜ್ಜಿ ಅಂತಂದ್ಲ.
ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕಿನ.
ಹ್ಞೂ ಅಂತಂದು ಹೇಳಿದೆ. ಹ್ಞೂ ಹಾಕಿ ಮನೀರಿನ ಸ್ವಲ್ಪ. ಏನು ಹಾಕಿದಿ ಈಗ ಅದಕ್ಕೆ?
ಹಾಂ, ಇದಕ್ಕಿದ್ರ ಹಿಟ್ಟು, ಕಡಲೆಬೇಳೆ ಹಿಟ್ಟ ಅದ, ಆಮೇಲೆ ಕಡೆ ಖಾರ, ಉಪ್ಪು, ಒಣ ಖಾರ ಪುಡಿ, ಜೀರಿಗೆ, ಕೊತ್ತಂಬರಿ,
ಹ್ಞೂ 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 ಒಣ ಖಾರ ಪುಡಿ, ಕರಿಬೇವು ಹಾಕಿದೇನೆ ಈಗ ಅದಕ್ಕೆ. ಹ್ಞೂ ಆರಿಪನ್ ಪಕೋಡ ರೆಡಿ ಆಗಕತ್ತು ರೀ.
ನಾಲ್ಕು ಪೀಸ್ ಮಾಡಿ ಬ್ರೆಡ್ನ್ಯಾಗ.
ಹ್ಞೂ
ಬ್ರೆಡ್ದು ಏನಾದ್ರು ರೆಸಿಪಿ ಮಾಡ್ಬೋದು, ಸೂಪರ್ ಆಕೈತಿ.
ಹ್ಞೂ ಚಲೋ ಆಗಿರುತ್ತಮ್ಮ. ಇದನ್ನು ಮಾಡೋಣಂತ ಶಾಹಿ ತುಕಡ ಅಂತಾರಲ್ಲ, ಬ್ರೆಡ್ ಬ್ರೆಡ್ ಶಾಹಿ ತುಕಡ.
ಹ್ಞೂ
ಯಾಕಂದ್ರೆ ಬ್ರೆಡ್ ಇನ್ನೂ ಒಂದು ಬಂಡಲ್ ಹಂಗೆ ಐತದ.
ಮಾಡು ತಗೋ.
ಹ್ಞೂ ಮಸ್ತ್ ಆಗಕತ್ತರಿಪ್ಪ ಬ್ರೆಡ್ ಪಕೋಡ ರೀ. ಹೊಳಿಸಾಕ್ತೇನಮ್ಮ?
ಹ್ಞೂ
ಹ್ಞೂ ನೋಡು ಕೆಳಗಾಗ್ಯಾವೆಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ತೀನಿ. ಆರಿಪನ್ ಪಕೋಡ ರೆಡಿ ಆಗತ್ತು. ಮತ್ತು ಅಮ್ಮಗನ ಹಾಕೊಟ್ಟೆ ರೀ, ತಿನ್ನೇಳಮ್ಮ ಒಂದೆರಡು ಅಂತಂದು. ಸ್ವಲ್ಪ ತಣ್ಣಗಾಗಲಿ ತಡಿವ ಅಂತ ಅಂದು ಕೂತ್ಕೊಂಡ್ರು. ಓಮ್ಮ ಬ್ರೆಡ್ ಬೇಕನ? ಬ್ರೆಡ್ ಅದಾವಮ್ಮ. ಆಕಿಗೆ ನಂದೆರಡು ಬ್ರೆಡ್ ಬೇಕಂತ್ರಿ. ಅದಾವಮ್ಮ ಹಾಲು ಒಂದು ಸ್ವಲ್ಪ ಅದಾವ್ರಿ. ಇವಾಗ ಅಮ್ಮ ಫೋನ್ ಬಂತ್ರಿ ಅಲ್ಲಿ. ಈಗ ಅದಕ್ಕೆ ಅಮ್ಮ ಹೇಳಕ್ಕೆ ಮುಂಚೆಗೆ ನಾನು ಹೋಗಕತ್ತೀನಿ ರೀ. ಬಂದ್ರೇನ್ರಿ? ಯಾಕಂದ್ರೆ ಅಡ್ರೆಸ್ ಕೇಳಿದ್ರೆ ಆಟೋದವರು ಹೇಳಮಟ್ಟ ಅಂತ ಹೇಳಿದ್ರೆ ಕರ್ಕೊಂಬಂದ್ರಿ ಬೇಗ್ರಿ. ಈಗ ಇವಾಗ subscriber ಕರ್ಕೊಂಬಂದಿರಿ ಹೋಗಿ ಬೆಳಗಾವಿಯಿಂದ ಬಂದಾರ ಪಾಪ ಅವರು. ಇದು ವಿಡಿಯೋದೊಳಗೆ ಬರ್ಬಂತಮ್ಮ, ವಿಡಿಯೋದಾಗ ಬ್ಯಾಡ್ರಿ ಅಂತಂದ್ರೆ ಆಯ್ತು ಬಿಡ್ರಿ ಅಂದ್ರೆ ಬಂದ್ರೆ ಅಷ್ಟ ತೊಗೊಂತೀನಿ ರೀ, ಬರಲ್ಲ ಅಂದ್ರೆ ಬೇಡ ಅಂತಂದು ಹೇಳಿದೆ.
ಹ್ಞೂ ಹ್ಞೂ
ಬ್ಯಾಡ್ರಿ ಅಂತಂದ್ರೆ ಆಯ್ತು ಬಿಡ್ರಿ ಅಂತ. ಇವಾಗ ಅವರಿಗೆ ಸ್ವಲ್ಪ ಚುಮ್ಮರಿ, ಆಮೇಲೆ ಕಡೆ ಪಕೋಡ ಚಾ ಕೊಡಮ್ಮ. ಹ್ಞೂ ಚುಮ್ಮರಿ ರೆಡಿ ಆದವ.
ಹ್ಞೂ ಸುಮಾರು ಕೂಡ ನಾ ಚಾ ಚಾ ಇಟ್ಟೇನಿ, ಇನ್ನೊಂದ್ಸಲ ಬಿಸಿ ಮಾಡ್ಕೊತೀನಿ.
ಹ್ಞೂ ಬಿಸಿ ಮತ್ತೊಂದು ಪ್ಲೇಟ್ನ ಹಾಕಿ ಕೊಡ್ತೀನಿ, ಹಾಕೊಲ್ರಕ್ ಹೌದಿಲ್ಲ.
ಹ್ಞೂ ಹಾಂ.
ನಮ್ಮ subscriber ಬಂದ್ರಲ್ರಿ, ಬಂದು ಹೋದ್ರಿ ಅವ್ರೀಗ. ನಮ್ಗೆ ಇವಾಗ ಆಗಲ್ಗೆ ಟೈಮು ಐದು ಗಂಟೆ ಆಗಕ್ಕೆ ಬಂದೈತ್ರಿ, ಇನ್ನೂ ಆಗಿಲ್ಲ. ಅಂಗಡಿಗೆ ಹೋಗೋ ಟೈಮ್ ಆತು ನಮ್ಮದು. ಸ್ವಲ್ಪ ಅಮ್ಮ ಏನಾರ ಮತ್ತೊಂದಿಟ್ಟು ಏನಾರ ಚಹಾ ಕುಡಿತೀನಿ ಅಂದ್ರೆ ಬಿಸಿ ಮಾಡಿಕೊಡ್ತೀನಿ ರೀ ಒಲ್ಲೆ ಅಂತ ಹೇಳಿದ್ರೆ ಇದು ಅದು ಕೊಯ್ತಾ ಮಸಿ ಬೇಕಂತ ಹೇಳಕತ್ತಾರೆ, ಅದನ್ನೆಲ್ಲ ತೆಗೆದು ಕೊಡ್ತೀನಿ ರೀ ಅವ್ರಿಗೆ, ಅದನ್ನೆಲ್ಲ ಮಾಡ್ತಾರೆ ಅವ್ರು. ಇಲ್ಲಿ ನೋಡ್ರಿ ನಾವು ಬಂದು ಕುಂದ್ರ ಮಟ್ಟ ಅಂತ ಹೇಳಿದ್ರೆ ಮಳೆ ಜೋರ್ನ ಬರಾಕತ್ ಬಿಡ್ತ್ರಿ. ಮಳೆ ಜೋರು ಬಂತಂದ್ರೆ ಅಲ್ಲಿ ಗಟ್ರ ತುಂಬ ಆಕತ್ ಬಿಡತ್ರಿ ಅದು. ಹಾಗಾಗಿ ಅಲ್ಲಿಂದ ಮತ್ತಮ್ಮ ಈ ಕಡೆ ಬಂದ್ರಿ, ಇಲ್ಲಿ ಕುಂದ್ರಿ ಕುತ್ಕೊಂಡ್ರಿ ಈಗ ನೋಡ್ರಿ.
ನಾವು ಹಿಂದ ನೋಡಿಲ್ಲ ಮಸ್ತ್ ಕೊಡೆ ಹಾಕೊಂಡ್ ಕುತ್ಕೊಂಡ್ಬಿಟ್ಟಿವಿ. ನೋಡ್ರಿ ಹೊಳಿ ನಮ್ಮ ಕಡೆನ ಬಂದ್ಬಿಟ್ಟೈತಿ, ಹಿರೇ ಹೊಳಿ.
ಹ್ಮ್
ಸಿಗ್ತಾ ಇಲ್ರಿ ಗಂಟ್ರಿ?
ಐತವಾ, ಐತೆ.
ಐತ್ರಿ. ಅದ್ ಇದನ್ನ ಬೆಂಡಿನ ಮ್ಯಾಗ ಕುಂದ್ರಿ ನೀವು, ನೀರು ಬರಾದೈತ್ರಿ ಅದ ಹಳಿ ಮೇಲ್ರಿ.
ಹೌದು,
ಅದ್ ಎತ್ತರ ಆಗ್ಬೇಕೈತೇನ್ರಿ? ಸ್ವಲ್ಪ ಈ ಕಸ್ಮರಿ ಇಟ್ಟಿದ್ರ ಕಸ್ಮರಿ ಹೋಗ್ತೈತೇನ್ರಿ ಅದನ್ನ ಕೆಳಗಿಟ್ರ?
ಏನ್ ಮಾಡ್ತೈತೆ
ಇರ್ ತಗೋರಿ, ಇರ್ ಬರಲ್ ತಗೋರಿ ನಿಮ್ಮ ಕಡೆ ಏನೀಗ ನೀರು ಬರಲ್ ತಗೋರ್ಮ, ನೀವು ಕುಂದ್ರ ಕರೆಕ್ಟಾಗಿ ಕೂತ್ಕೊಂಡ್ಬಿಡ್ರಿ ಸುಮ್ಮನೆ. ನೋಡ್ರಿ ಅವ್ನು ನೀರು. ಮಳಿ ಅಂತೂ ಬಿಡವಲ್ತ್ರಿ. ಇವತ್ತು ಶನಿವಾರ ಅಲ್ರಿ, ಇವತ್ತು ಇಲ್ಲದ ಮಳಿ ರೀ ಈ ಕಡೆಗೆ ನಮ್ಮ ಕಡೆಗೆ ರೀ. ಎಲ್ಲ ತೋರ್ಸ್ಕೊಂಬಿಟ್ಟಿವ್ರಿ. ಹಾಗಾಗಿ ಅಮ್ಮ ಏನಂದ್ರೆ ಒಂದು ಸ್ವಲ್ಪ ಚುಮ್ಮರಿ ಅಂತ ಹೇಳಿದ್ರಿ, ಚುಮ್ಮರಿ ತೊಗೊಂಡಿನಿ. ಆಮೇಲೆ ಕಡೆ ಚಾರಿ ಚಾ ಹಾಕಿಟ್ಟಿನಿ ರೀ. ಚಾ ರೆಡಿ ಆತ್ರಿ, ತೊಗೊಂಡು ಹೋಗನ್ರಿ. ಹ್ಞೂ ಅರ್ಶಿ ಅಂತ ದೊಡ್ಡ ಕೋದಿ ಹೊಚ್ಕೊಂಡ ಮಕ್ಕೊಂದಾಳ್ರಿಪ್ಪ. ಯಾಕಂತ ಹೇಳಿದ್ರೆ ಆಕಿಗೂ ಆರಾಮಿಲ್ರಿ, ಕೆಮ್ಮಾಕತ್ತಾಳ್ರಿ, ಸ್ವಲ್ಪ ಜ್ವರ ಬಂದವು, ಗುಳಿಗೆ ತೊಗೊಂಡು ಮಕ್ಕೊಂಬಿಟ್ಟಾಳ್ರಿ ಆಕಿ. ತೊಗೊಂಡೋಗ್ಲೇನ ಚಾನ?
ಹ್ಞೂ
ಚಾನ ಆಮೇಲೆ ಕಡೆ ಚುಮ್ಮರಿ ತಗೊಂಡವ್ವ. ಹ್ಞೂ ಇಲ್ಲಿ ದೊಡ್ಡ ಮೆಣಸಿನ್ಕಾಯಿ ರೀ ಈ ಥರ ಒಂದು ಸೈಡ್ ಕಟ್ಟಿಂಗ್ ಮಾಡಿ ತೊಳೆದು ಕಟ್ ಮಾಡಿ ಹುರಿ ಹಾಕ್ತೀನಿ ರೀ. ಅಮ್ಮಗೆ ಯಾಕೋ ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಬಿಸಿ ರೊಟ್ಟಿ ತಿನ್ನಂಗೆ ಆಕೈತಂತ್ರಿ. ಹಾಗಾಗಿ ಒಂದು ಮೆತ್ತಾಗಿ ಹುರಿತೀನಿ ರೀ ಎಣ್ಣೆ ಹಚ್ಚಿ. ಮೊದಲು ಎಣ್ಣೆ ಹಚ್ಚಿ ಹುರಿದು ಆಮೇಲೆ ಕಡೆ ಇದಕ್ಕೆ ಏನು ಹಾಕ್ತೀನಿ ಅಂತ ಹೇಳಿ ಅಂದು ತೋರಿಸ್ತೀನಿ ನೋಡಿರಿ. ಯಾಕಂದ್ರೆ ಗುರು ಇದು ಬೇಡ ಅಂತ್ರಿ, ಉಳ್ಳಾಗಡ್ಡೆ ಅದು ಬೇಡ ಅಂತ್ರಿ ಅವ್ರಿಗೆ. ಹ್ಞೂ ಇಲ್ಲಿ ನೋಡಿರಿ, ಈ ರೀತಿ ಕೆಂಪಾಗುವಂಗೆ ಹುರ್ಕೋಬೇಕು. ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ತೀನಿ ರೀ ಈಗ ಇವನೇನು. ಹ್ಞೂ ಇಲ್ಲಿ ನೋಡಿರಿ, ಈಗ ಮೆಣಸಿನ್ಕಾಯಿ ತುಂಬಿದು ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ರೀ, ಆಮೇಲೆ ಕಡೆ ಒಣ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ, ಗುರಳ್ ಪುಡಿ, ಹುಂಚಿ ಹುಳಿ ರೀ. ಇದು ಅಷ್ಟು ಮಿಕ್ಸ್ ಮಾಡಿ ಹುಂಚಿ ಹುಳಿ ಬಿಟ್ಬಿಡ್ತೀನಿ ರೀ. ಈಗ ಇಲ್ಲಿ ನೋಡಿರಿ, ಇವಾಗ ತುಂಬಿನ್ರಿ ನಾನೀಗ ಇವು ಇದು ಮೆಣಸಿನ್ಕಾಯಿ ಎಲ್ಲ ತುಂಬಿಟ್ಟೀನಿ ರೀ. ಇವಾಗ ಇಲ್ಲ ಅಮ್ಮನ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಬಂದಿರಿಪ್ಪ. ಫುಲ್ಲು ಮಳೆ ಏನು ಬಿಡವಲ್ತು, ಕರೆಂಟು ಹೋಗ್ಬಿಟ್ಟವ್ರಿ ಈ ಕಡೆಗೆ, ಕರೆಂಟು ಇಲ್ಲ ಏನಿಲ್ಲ. ಹಾಂ ತಂಬರ್ರಿ, ಫೋನ್ ಇಟ್ಕೊಳಕ್ಕೆ ಹಾಳು ಇಸ್ಕೊಂಡಿರೋ ಒಂದು ಎಲ್ಲ ಫೋನ್ ಎಲ್ಲ ತೊಯ್ಯಾಕತೈತಿ. ಕೊತ್ತಂಬರಿ ಅದು ತರ್ಬೇಕಂತ ಹೇಳ್ರಿಪ್ಪ, ತತ್ತಿ ಕೊತ್ತಂಬರಿ ಅದು ತರಕಾರಿ ಹೋಗಿ ಬರ್ತೀನಿ ಮೊದಲು, ರೊಕ್ಕ ಕೊಡ್ಮೇಲೆ ನನಗೆ. ಮಳೆ ಸಂಬಂಧ ನಾವು ಜಲ್ದಿ ಬಂದ್ಬಿಟ್ಟಿವ್ರಿಪ್ಪ. ಸ್ವಲ್ಪ ತರಕಾರಿ ಹೋದೆ, ಇವತ್ತು ತರಕಾರಿನೂ ಹಚ್ಚಲ್ರಿ, ಇವತ್ತು ಶನಿವಾರಕ್ಕೊಮ್ಮೆ ಆ ಕಡೆ ಕೆರೆ ಕಡೆ ಇರ್ತೈತ್ರಿ. ಇವತ್ತು ಸಂತಿ ರೀ, ಹಾಗಾಗಿ ಇಲ್ಲಿ ಏನು ಹಚ್ಚಿದ್ದೆ ಇಲ್ಲ. ಸ್ವಲ್ಪ ಕೊತ್ತಂಬರಿ ಮೆಣಸಿನ್ಕಾಯಿ ಅದಷ್ಟು ತೊಗೊಂಬಂದೆ, ತತ್ತಿ ತೊಗೊಂಬಂದೆ ರೀ ಒಂದು ಡಜನ್ ತತ್ತಿನ. ಆಮೇಲೆ ಕಡೆ ಬಂದು ಆರೀಫ ಮಳೆ ಬಿಟ್ಟಿದ್ದೇನಲ್ರಿ, ಇವಾಗ ಛತ್ರಿ ಇಟ್ಕೊಂಡು ಮೀನದ್ದು ಮತ್ತು ಬಾಂಡೆ ಇದ್ದು ಅವನ್ನೆಲ್ಲ ತೊಳ್ಯಾಕತ್ತಾಳ್ರಿ ಈಕಿ. ನಾನು ರೊಟ್ಟಿ ಮಾಡಾಕೊಂತೀರಿ ಒಂದು ಸ್ವಲ್ಪ ರೊಟ್ಟಿ ಮಾಡಿದ್ರತ್ತಂತೇಳಿ ಅಂದ್ರಿ. ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಒಳಗೆ ರೊಟ್ಟಿ ಆದ್ರೆ ಟೇಸ್ಟ್ ಆಗತ್ತೆ ರೀ. ಮತ್ತೆ ಯಾರಿಪ್ಪ ಊಟ ಮಾಡನ್ರಿ ಈಗ?
ಹ್ಞೂ ಹ್ಞೂ
ಊಟ ಅರ್ಶಿ ಹೋದ್ಲಲ್ಲ, ಏನು ತಿನ್ಲಕ್ಕಿ?
ಹೋದ್ಲು.
ಹಾಲು ಬ್ರೆಡ್ ತಿನ್ಲ, ಏನು ತಿನ್ಲ?
ಅದ ಹಾಲು ಬ್ರೆಡ್ ತಿಂದ್ಲು.
ತಿಂದನವಲ್ಲ ಅಂತ ಊಟಕ್ಕೆ
ಹ್ಞೂ ಹ್ಞೂ
ಹಬ್ಬಗೂ ಫೋನ್ ಹಚ್ಚು, ಟೈಮ್ ಆತು ನೋಡಿ.
ಮ್ಯಾಂಗ ಮಕ್ಕೊಂಡ್ರ.
ಹ್ಞೂ ಕರಿ ಹಂಗಾದ್ರೆ ಅರ್ಶಿಯಾಗನ ಅವ್ರು ಕೂಡ ಕರಿ ನೋಡೋಣ, ಬಿಸ ನೋಡ್ಬೇಕಂತ ನೋಡಿ ಅರ್ಶಿ ಅನ್ನ ಏನಂತ ಅವಳಕ್ಕೆ.
ಹ್ಞೂ
ಅವ
ಹ್ಞೂ ಊಟ ಮಾಡಿದಿ ಮಮ್ಮಿ?
ಹ್ಞೂ ಊಟ ಆತಮ್ಮ. ನೀವಲ್ಲಂದಿಲ್ಲ ಯಾಕ ಕಿಚಡಿ ಉಂಡಿದ್ದೇನೆ ಉಳ್ದದ್ದು ಅಷ್ಟು ಅದನ್ನ ಕೊಂಡು ನಾನು ಅಕ್ಕಿ ಕಿಚಡಿಗೆ ಹಾಕಿದ್ದು ಅಕ್ಕಿನೂ ಸ್ವಲ್ಪ ಉಳಿತಲ್ಲ, ಭಾಳ ಆಕೈತೆ ಅಂತಂತ ತೆಗೆದೆ ಕಿಚಡಿಗೆ.
ಹ್ಞೂ ಹಾಂ.
ಅದ್ರಾಗ ಏನೋ ಸ್ವಲ್ಪ ಅಕ್ಕಿ ಉದ್ದಿ ಬೇಳೆ ಹಾಕಿಟ್ಟಿದ್ದೆ, ನಾಳೆ ಪಟ್ರ ಮಾಡಕ್ಕೆ ಬರೈತೆ ಅಂತಂದು ಅದು ಮಿಕ್ಸಿ ಹಾಕಿದ್ನ, ಮಿಕ್ಸಿ ಹಾಕಿಟ್ಟೆ ಅದನ್ನ ಹಿಟ್ಟು ಅಲ್ಲಿಟ್ಟಿನಿ, ಸೀದಾ ಇಡ್ಬೇಕು ಅದನ್ನು.
ಹ್ಞೂ
ಆಮೇಲೆ ಕಡೆ ಸ್ವಲ್ಪ ತೊಗರಿ ಬೇಳೆ ಅದೆಲ್ಲ ನೆನೆ ಹಾಕೀನಿ ಬೆಳಿಗ್ಗೆ ಪಲ್ಯ ಮಾಡಕ್ಕೆ.
ಹ್ಞೂ
ಹ್ಞೂ ಮತ್ತೇನಪ್ಪ ಅಂತ ಹೇಳಿದ್ರೆ ನೆಕ್ಸ್ಟ್ ಕ ಪ್ರೋಗ್ರಾಮು ತೆಂಗಿನಕಾಯಿ ಹೊಡೆದಿಡ್ಬೇಕು ಒಂದು.
ಹ್ಞೂ
ಹಬ್ಬ ತೊಗೊಂಬಂದಾರಲ್ಲ ಅವು ಇದ್ರು ಅವ್ನ ತೆಂಗಿನಕಾಯಿ ಎಲ್ಲ ಸುಲ್ದಿಡ್ಬೇಕು. ಅದೆಲ್ಲ ಯಾಕೆ ಏನು ಎದಕ್ಕೆ ಅಂತೇಳಿ ನಾನು ನಾಳೆ ಹೇಳ್ತೀನಂತ.
ಹ್ಞೂ
ಆಮ ಇವಾಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಬಾಬರಿಗೆ ಕಸ ಹೊಡಿಬೇಕು. ಕಸ ಹೊಡಿ ನೀನು, ಕಸ ಹೊಡೆದು ಕೊಟ್ಟು ಅಮ್ಮಗ ಗುಳಿಗೆ ಚೀಲ ಕೊಡು.
ಹ್ಞೂ ಹ್ಞೂ ಆಯ್ತವ್ವ.
ಆರಿಪ್ಪ, ಇದು ಇದನ್ನ ಬ್ಲೌಸಿಂದ ಇದ್ರಾಗ ಇಡ್ಬೇಕು ನೋಡಿ, ಅದನ್ನ ಹೊರಗೆ ಇದಕ್ಕೆ ಹಾಕಿಡ, ಟ್ರೆಜರಿಗೆ ಹಾಕಿನಲ್ಲ ಕ್ಯಾರಿ ಬ್ಯಾಗ್ ಇಲ್ಲ ತ ಇಲ್ಲಿ.
ಹ್ಞೂ ಹೌದು, ತಿಂದ ಬಿಡ್ತಾವ.
ಹ್ಞೂ ಇಲ್ಲಿ ಒಂದೊಂದು ಹಾಕೊಂಡು ಹೋಗ್ತಾವ ನೋಡಿ ನೀನು ಎಲ್ಲ ಅರ್ಬಿ ತುಂಡುಗಳನ್ನ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡತ್ತೀರಿ, ಪ್ಲೀಸ್ Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.